ವೇದಿಕೆ ಮೇಲೆ ಇರುವಂತ ಗಣ್ಯರಿಗೆ ಹಾಗೆ ಹುಲಿಮಂಗಲ ಗ್ರಾಮಸ್ಥರಿಗೆ ಗಳಾದಂತ ರಾಗಿ, ಆ, ಎಲ್ಲ ಕೃಷಿ ಯಂತ್ರೋಪಕರಣಗಳು ಲಭ್ಯತೆ ಇದೆ ಸಹಾಯಧನದಲ್ಲಿ. ಅದು ಕೂಡ ರೈತರು ಆಸೆ ಯೋಜನೆಯಲ್ಲಿ ನಿಮ್ಗೆ ಒಂದು ಗುಂಟೆ ಜಮೀನು ಇದ್ರೂ ಸಾಕು, ಎರಡೆರಡು ಸಾವಿರ ರೂಪಾಯಿ ನಿಮ್ ಖಾತೆಗೆ ಬರುತ್ತೆ. ಇನ್ಕಮ್ ಟ್ಯಾಕ್ಸ್ ಪೇಯರ್ ಆಗಿರ್ಬಾರ್ದು, ಸರ್ಕಾರಿ ಅಧಿಕಾರಿ ಆಗಿರ್ಬಾರ್ದು ಅಂತ ಹೇಳ್ಬಿಟ್ಟು ಯಾವುದೇ ರೈತ ಆಗ್ಲಿ ಇದರಲ್ಲಿ ಅರ್ಹ ಫಲಾನುಭವಿ.
ಅಂತಂದ್ರೆ ಈ ದಿನದಲ್ಲಿ ಜೀರೋ ಬ್ಯಾಲೆನ್ಸ್ ಅಕೌಂಟ್ ಎಲ್ಲರೂ ಸಹ ಮಾಡಿಸ್ಕೊಂಡಿರ್ತೀರ. ಮುಖ್ಯವಾಗಿ ಜೀರೋ ಬ್ಯಾಲೆನ್ಸ್ ಅಕೌಂಟ್ ಅಲ್ಲಿ
ಗಮನಕ್ಕೆ ಐತೆ ಅಲ್ಲ, ಪಂಚಾಯತಿ ನಾವು ಖುದ್ದಾಗಿ ಕೊಡ್ಬೋದಾ ಅಂತ ಕೇಳ್ತೇವೆ.
ಸದಸ್ಯರೆಲ್ಲರೂ ಸೇರಿ ಈ ತರ ನಮ್ಮ ಕಾಲೋನಿಗಳಿಗೆ ಒಳಚರಂಡಿ ರೋಡ್ ವ್ಯವಸ್ಥೆ ಬೇಕು ಅಂತ ಒಂದು ರೆಸಿಗ್ನೇಷನ್ ಲೆಟರ್ ಕೊಟ್ರೆ, ನಮ್ಮ ಆಫೀಸಿಗೆ ಬಂದು ಲೆಟರ್ ಕೊಟ್ರೆ ಆಗುತ್ತೆ, ಮಾಡ್ಕೊಡ್ತೀವಿ.
ಯಾಕಂದ್ರೆ ಈಗ M L A S C P ಕೋಟೆ ಅಂತ ಕೊಡ್ತಾರ, ಆಮೇಲೆ ಅದರಲ್ಲೇ ಮರ್ಜ್ ಆಗ್ತದೆ, ಇಲ್ಲ ನೀವು ಪ್ರೈವೇಟ್ ಕೊಡ್ತೀರಾ ಅನ್ನೋದು.
ನಾವು ಲೆಟರ್ ಕೊಟ್ಮೇಲೆ ಜಂಟಿ ನಿರ್ದೇಶಕರ ಕಚೇರಿಗೆ ಹೋಗುತ್ತೆ ಸರ್, ಅಲ್ಲಿಂದ ಸ್ಯಾಂಕ್ಷನ್ ಆಗುತ್ತೆ.
ಓಕೆ.
ಅದನ್ನು ವೆರಿಫೈ ಮಾಡ್ತೀವಿ, ಎಷ್ಟು ಜಾಗಕ್ಕೆ ಎಷ್ಟು ದುಡ್ಡು ಅಮೌಂಟ್ ಯಾಕೆ ಮಾಡ್ತಾ ಇಲ್ಲ ಸರ್ ನಮ್ಗೆ?
ಅಲ್ಲಿ ಅಲ್ಲಿ ತಾಯಿ ಆ ಚರಂಡಿ ಮಾಡಿಸ್ಬೋದು, ನೀರೆಲ್ಲ ಹೋಗುತ್ತೆ,
ಅದನ್ನು ಮಾಡ್ಕೊಡ್ಬೇಕಲ್ವ?
ಎಲ್ಲಿ ಹೋಗುತ್ತೆ ನೀರು?
ಕೇಳೋದು ಹೇಳಿ, ಪಂಚಾಯತ್
ಪ್ರೈವೇಟ್ ಲ್ಯಾಂಡ್ ಇದೆ, ಪ್ರೈವೇಟ್ ಲ್ಯಾಂಡ್ ಇದೆ, ಅವ್ರ ಹತ್ರ ಮಾತಾಡ್ಬೇಕು. ಪ್ರೈವೇಟ್ ಲ್ಯಾಂಡ್
ಅಂದ್ರೆ ಸರಿ ಹೋಗುತ್ತೆ. ಒಂದ್ ಎರಡು ದಿನ ತಡ್ಕೊಳ್ಳಿ. ಅಲ್ಲಮ್ಮ, ಈಗ ನಾವು ಬಂದು ಬಂದಿಂದ ಬಂದಾಗಿಂದ ಪ್ರಯತ್ನ ಪಡ್ತಾನೆ ಇದ್ದೀವಾ, ನೀವು ನೋಡ್ದಂಗೆ. ಈಗ ನಾವೆಲ್ಲ ಕೆಲಸ ಮಾಡ್ತಾ ಇಲ್ವಾ? ನಾವು ಕೆಲಸ ಮಾಡ್ತಿದೀವಿ. ಈಗ ಸ್ಯಾನಿಟರಿ ಮಾಡಿದ್ರೆ ಕನೆಕ್ಷನ್ ತಗೊಂಡ್ಬಂದು ಇದಕ್ಕೆ ಬಿಟ್ರೆ ಸರಿ ಹೋಗುತ್ತೆ. ಒಂದ್ ಎರಡು ದಿನ ತಡ್ಕೊಳ್ರಿ. ಹಾ ಹಾ ಬೇಡ ಬೇಡ, ನಿಮ್ ಮುದುಕಿ ಅಲ್ಲ. ಏ ನಾವೆಲ್ಲ ನೋಡಿದೀವಿ, ನಾವೆಲ್ಲ ನೋಡಿದೀವಿ. ಕೇಳಗಂಟೆ ಕೇಳಪ್ಪ, ನಾವೆಲ್ಲ ನೋಡಿ ನೋಡಿದೀವಿ. ಆ ಸ್ಟೇರ್ ಕೇಸು, ಏ ಆ ಸ್ಟೇರ್ ಕೇಸು చెప్పండి.
ನೋಡಮ್ಮ ತಾಯಿ, ಇಲ್ಲಿ ಒಂದು ನಿಮಿಷ ಹೇಳಿ ಕೇಳಿ, ಇಲ್ಲಿ ಒಂದ್ ನಿಮಿಷ ಒಂದ್ ನಿಮಿಷ ನಾನು ಹೇಳಿ ಕೇಳಿ.
ನಮ್ಮ ವಾರ್ಡ್ ಮೆಂಬರ್ ಹತ್ರ ನಾವು ಮಾತಾಡ್ತೀವಿ.
ಸೋಮವಾರ ಬೆಳಿಗ್ಗೆ ಹತ್ತುವರೆ ಹನ್ನೊಂದು ಗಂಟೆಗೆ ನಿಮ್ಮ ಬಗ್ಗೆ ಅವ್ರ ಹತ್ರ ತೆಗೆದಿದ್ದೆ, ನಿಮ್ಗೆ ಗ್ರಾಂಟ್ ಕೊಡ್ತೀನಿ, ಕಟ್ಕೋ, ಗ್ರಾಂಟ್ ಕೊಡ್ತೀನಿ. ಸರ್ ಈಗ ಒಂದ್ ನಿಮಿಷ ಹೇಳ್ತೀನಿ ಕೇಳಿ ಸರ್, ಒಂದ್ ನಿಮಿಷ. ಈಗ ಮೊನ್ನೆ ನಮ್ಮ
ಬರ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ಕೃಷ್ಣಪ್ಪನವರು ಎಂ ಎಲ್ ಎ ಬರ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ಪಂಚಾಯತ್ ಅಭಿವೃದ್ಧಿ ಅವರು ಇದ್ದಾರೆ.
ಸರಿನಾ? ಈ ತರ ಮನವಿ ಕೊಟ್ಬಿಟ್ಟು ಹೋಗಿ.
ಇಲ್ಲ ಅಂತ ಹೇಳ್ತೀರಾ? ನಮ್ಮ ಮಟ್ಟದಲ್ಲಿ ತೀರ್ಮಾನ ಆಗದೆ ಇರತಕ್ಕಂಥ ವಿಷಯಗಳನ್ನ ತಗೊಂಬಂದು ನಮ್ಗೆ ಹೇಳಿದಾಗ ಗೊಂದಲ ಆಗೇ ಆಗುತ್ತೆ. ಮತ್ತೆ ಅಲ್ಲಿ ಬಂದಿರತಕ್ಕಂಥ ಮಹಿಳೆಯರು ಅವ್ರಿಗೇನು ಲೀಡ್ರು ಅಂತ ಬಂದಿದ್ರು, ಅವರು ಸರ್ಕಾರದ ಒಂದು ಯೋಜನೆಗಳ ಬಗ್ಗೆ ಸಮಗ್ರವಾಗಿ ತಿಳ್ಕೊಳ್ಳದೇನೆ ಬಂದು ಪಂಚಾಯಿತಿ ಮೇಲೆ ಒಂದು ಗೂಬೆ ಕೂರಿಸುವಂಥ ಕೆಲಸ ಅದು. ನೋಡಿ, ಹುಲ್ಮಂಗಲದಲ್ಲಿ ಸರ್ಕಾರಿ ಜಾಗಗಳಿರೋದ್ರಿಂದ ಅವರು ನಮಗೆಲ್ಲ ಒಂದೊಂದು ತರ್ಟಿ ಫಾರ್ಟಿ ಸೈಟ್ಸನ್ನು ಕೊಡಬೇಕು ಅನ್ನೋದು ಅವ್ರ ಬೇಡಿಕೆ. ಇದು ಸುಮಾರು ವರ್ಷಗಳಿಂದ ನಮಗೆ ಒಂದು ಐದು ಎಕರೆ ಚಿಲ್ಲರೆ ಗ್ರಾಂಟ್ ಆಗಿತ್ತು. ಅದನ್ನು ಹಂಚೋದಕ್ಕಾಗಲ್ಲ ನಮಗೆ, ಮಾರ್ಗೊಂಡಳ್ಳಿ ಮತ್ತು ಶಿಕಾರಿಪುರ ಹುಲಿಮಂಗಲ ಗ್ರಾಮಗಳಿಗೆ ಕಡುಬಡವ್ರಿಗೆ ಹಂಚೋದಕ್ಕಾಗಲ್ಲ ಅಂತೇಳಿ ಮತ್ತೆ ನಾವು ಇನ್ನೂ ಐದು ಎಕರೆಗೆ ಗ್ರಾಂಟ್ಗೆ ನಾವು ಕೇಳಿದ್ವಿ. ಆಗ ನಮಗೆ ಬಂದ ಉತ್ತರನೇ, ನಮಗೆ ಈ ಲಿಮಿಟ್ಸಲ್ಲಿ ಕೊಡೋದಕ್ಕೆ ಬರಲ್ಲ, ಭೂಮಿ ಬೆಲೆ ತುಂಬ ಅತಿ ಹೆಚ್ಚು ಇದೆ, ಸುಮಾರು ಐವತ್ತು ಲಕ್ಷ ರೂಪಾಯಿ ಮೇಲೆ ಇದೆ ಅಂತೇಳಿ ಸುಮಾರು ಎರಡು ಮೂರು ವರ್ಷಗಳ ಹಿಂದೆನೇ ಹೇಳಿದರು. ಹಾಗಾಗಿ ಆ ಒಂದು ಆಶ್ರಯ ಕಮಿಟಿಯಲ್ಲಿ ಇರ್ತಕ್ಕಂಥ ಒಂದು ಜಮೀನನ್ನು ರಾಜೀವ್ ಗಾಂಧಿ ವಸತಿ ಯೋಜನೆಗೆ ಬದಲಾವಣೆಯನ್ನು ಮಾಡಿ ಬಹುಮಹಡಿ ಕಟ್ಟಡ ಕಟ್ಟಿ ಬಡವರಿಗೆ ಕೊಡಬೇಕು ಅನ್ನೋದು ಸರ್ಕಾರದ ಒಂದು ಉದ್ದೇಶ. ಹಾಗಾಗಿ ಇವರು ಸೈಟನ್ನ ಕೊಡಿ ಅಂತ ಹೇಳ್ತಾರೆ. ಈಗ ಅದ್ರ ಪಕ್ಕದಲ್ಲಿ, ಅದ್ರ ಕೂಗಳತೆ ಪಕ್ಕದಲ್ಲಿ ಅಂದ್ರೆ ಸುಮಾರು ಒಂದು ಐವತ್ತು ನೂರು ಅಡಿ ತಕ್ಕಂಥ ಜಾಗದಲ್ಲಿ ಹನ್ನೆರಡರಿಂದ ಹದಿಮೂರು ಸಾವಿರ ಒಂದು ತರ್ಟಿ ಒಂದು ಸ್ಕ್ವೇರ್ ಫೀಟ್ಗೆ ಜಾಗ ಇದೆ. ಸುಮಾರು ಅಂದ್ರೆ ಎಂಬತ್ತರಿಂದ ಒಂದು ಕೋಟಿ ರೂಪಾಯಿ ಒಂದು ಸೈಟ್ ಆಗುತ್ತೆ. ಇದು ಸರ್ಕಾರ ಬಡವರಿಗೆ ಹಂಚೋದಕ್ಕಾಗಲ್ಲ ಅನ್ನೋ ಒಂದು ಯೋಜನೆ. ಹಾಗಾಗಿ ಅವ್ರಿಗೆ ತಿಳಿ ಹೇಳಿದ್ದೀವಿ. ಮುಂದೆ ಅವ್ರು ಏನು ಡಿ ಸಿ ಮುಖಾಂತರನೋ ಅಥವಾ ತಹಶೀಲ್ದಾರ್ ಮಟ್ಟದಲ್ಲೋ ಅಥವಾ ಸರ್ಕಾರದ ಮಟ್ಟದಲ್ಲೋ ಅವ್ರು ಹೋರಾಟ ಮಾಡಿ ತಗೊಳ್ಳೋದ್ರಲ್ಲಿ ನಮ್ಮ ಅಭ್ಯಂತರ ಇಲ್ಲ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಸರ್, ಸಾಕಷ್ಟು ಅಧಿಕಾರಿಗಳು ಕೂಡ ಗ್ರಾಮ ಸಭೆಗೆ ಬಂದಿಲ್ಲ. ಮುಂದೆ ರೀತಿ ಯಾವ ರೀತಿ ಕ್ರಮ ಕೈಗೊಳ್ತೀರಾ ಅಂತ?
ನಾವು ಸಂಬಂಧಪಟ್ಟ ಇಲಾಖೆಗಳಿಗೆ ಅಧಿಕಾರಿಗಳು ಬರ್ದೇ ಇರೋದಕ್ಕೆ ನೋಡಿ ಅವ್ರೇನ್ ಮಾಡಿದ್ದಾರೆ, ಮೈನ್ ಅಧಿಕಾರಿಗಳು ಬರ್ದೇ ಇರೋದೇ ಬರ್ದೇ ಮತ್ತೆ ಅವರ ಇನ್ನ ಸಣ್ಣ ಅಧಿಕಾರಿ ಕೆಳಮಟ್ಟದ ಅಧಿಕಾರಿಗಳನ್ನ ಕಳಿಸ್ಕೊಟ್ಟಿರ್ತಕ್ಕಂಥ ಅವರು ಇವತ್ತು ಉತ್ತರ ಕೊಟ್ಟಿದ್ದಾರೆ. ಕೆಲವರು ಆರ್ಕೆ ಉತ್ತರನ ಕೊಟ್ಟಿದ್ದಾರೆ, ಕೆಲವರಿಗೆ ಏನು ಗೊತ್ತಿಲ್ಲ. ಹಾಗಾಗಿ ಸಂಬಂಧಪಟ್ಟ ಇಲಾಖೆಗಳಿಗೆ ನಾವು ಈ ಬಂದಿಲ್ಲಿ ಬರ್ದೇ ಇರೋದಕ್ಕೆ ಕಾರಣ ಕೇಳಿ ಅವ್ರಿಗೆ ಮಾಹಿತಿಯನ್ನು ಪಡ್ಕೊಳ್ತೀವಿ.
ಸಾಕಷ್ಟು ಸಮಸ್ಯೆ
ಸರ್, ಆಮೇಲೆ ಬಿಂಗಿಪುರ ಕೆರೆ ವಿಚಾರವಾಗಿ ಏನೋ ಬಾಂಗ್ಲಾದೇಶದವರು ಅಥವಾ ಏನೋ ಅಕ್ರಮವಾಗಿ ಡಂಪಿಂಗ್ ಯಾರ್ಡ್ಗಳು ಮಾಡಿ ಮಾಡ್ಕೊಂಡು ಏನು ಮಾಡ್ತಾ ಇದ್ದಾರೆ. ಈ ಹಿಂದೆ ಏನೋ ಸ್ಥಳೀಯರಲ್ಲಿ ಮಳೆ ಬಂದು ಕೆರೆ ಗಲೀಜಾಗ್ತಿದೆ ಮತ್ತೆ ಓಡಾಡ್ಲಿಕ್ಕೆ ತೊಂದರೆ ಆಗ್ತಿದೆ. ಸ್ಥಳೀಯರು ಕಂಪ್ಲೇಂಟ್ ಮಾಡಿದಾಗ ಒಂದಷ್ಟು ವಾಹಿನಿಗಳು ಹೋಗಿ ಸುದ್ದಿ ಮಾಡ್ತವೆ. ಸುದ್ದಿ ಮಾಡಿದಾಗ ಪೊಲೀಸ್ ಇಲಾಖೆ ಆಗಿರ್ಬೋದು ಮತ್ತೆ ಸ್ಥಳೀಯ ರೆವೆ ರೆವೆನ್ಯೂ ಇಲಾಖೆಯವರು ಬಂದು ಏನೋ ಸರ್ವೆ ಮಾಡ್ತಾರೆ. ಆಗ ಅದು ಮುಂದೆ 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 ಬರುತ್ತೆ. ಬಟ್ ಇಷ್ಟು ದಿವಸ ಸುಮಾರು ಎಂಟರಿಂದ ಒಂಬತ್ತು ವರ್ಷದಿಂದ ಅಕ್ರಮವಾಗಿ ಅಲ್ಲಿ ಬಾಂಗ್ಲಾದೇಶದವರು ಇದ್ದಾರೆ ಮತ್ತೆ ಅಕ್ರಮವಾಗಿ ಏನೋ ಡಂಪಿಂಗ್ ಯಾರ್ಡ್ನ ಮಾಡ್ಕೊಂಡಿದ್ದಾರೆ. ಜನಪ್ರತಿನಿಧಿಗಳಿಗೆ ಗಮನಕ್ಕೆ ಬಂದಿಲ್ವಾ? ಆ ಪಕ್ಕದಲ್ಲೇ ಕೆರೆ ಇದೆ, ಕೆರೆ ಕೂಡ ಗಲೀಜಾಗ್ತಿದೆ, ಬಂದಿಲ್ವಾ ಜನಪ್ರತಿನಿಧಿಗಳು?
ಕಲುಷಿತ.
ಮತ್ತೆ ಒಂದಷ್ಟು ಆರೋಪ ಏನಿದೆ, ಜನಪ್ರತಿನಿಧಿ ಅದ್ರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಒಂದಷ್ಟು ಆರೋಪಗಳು ಕೂಡ ಬಂದಿದೆ. ಇದಕ್ಕೆ ನಿಮ್ಮ ಉತ್ತರ ಏನಾಗುತ್ತೆ ಸರ್?
ಆ ಗ್ರಾಮದ ಸದಸ್ಯರು ಮಾತಾಡ್ತಾರೆ, ನನಗಿಂತ ಅತಿ ಹೆಚ್ಚು ಅವ್ರಿಗೆ ಮಾಹಿತಿ ಇದೆ, ಅವರೇ ಮಾತಾಡ್ತಾರೆ.
ಸರ್, ಈಗ ನೀವೇನು ಕೇಳಿದ್ರಿ ಡಂಪಿಂಗ್ ಗಾಡಿ ಅಂತೇಳಿ, ಅದು ಸಂಬಂಧಪಟ್ಟಂಗೆ ಸದಸ್ಯ ನಾನೇ ಆಗಿದ್ದೀನಿ. ಅದಕ್ಕೆ ಹಲವಾರು ಬಾರಿ ಯಾರು ಯಾರು ಡಂಪಿಂಗ್ ಯಾರ್ಡ್ ಮಾಡ್ತಾ ಇದ್ದಾರೆ. ಈಗ ಬೆಂಗಿಪುರ ನಮ್ಮ ಕೆರೆ ಸುತ್ತ ಆಗಿರ್ಬೋದು, ಮತ್ತೆ ನಮ್ಮ ಕೋಡು ಗ್ರಾಮದಲ್ಲಿ ಆಗಿರ್ಬೋದು, ಏನು ಡಂಪಿಂಗ್ ಯಾರ್ಡ್ ಮಾಡಿದ್ದಾರೆ, ಅದು ಡಂಪಿಂಗ್ ಗಾಡಿ ಅಲ್ಲ, ಅದು ತಪ್ಪು ಮಾಹಿತಿ. ಇದನ್ನ ಸ್ಕ್ರಾಪ್ ಅವರು ಈ ಸ್ಕ್ರಾಪ್ ಅನ್ನ ಸಿಗುತ್ತಲ್ಲ, ಪ್ಲಾಸ್ಟಿಕ್ ಎಲ್ಲ ಸಿಗುತ್ತಲ್ಲ, ಆ ಪ್ಲಾಸ್ಟಿಕ್ ನೆಲ್ಲ ಹಾಕೊಂಡ್ಬಂದು ಒಂದ್ ಕಡೆ ಮಾಡ್ಕೊಂಡು ಶೇಖರಣೆ ಮಾಡ್ಕೊಂಡು ಅದನ್ನ ಬೇರೆ ಕಡೆಗೆ ಸಾಗಿಸೋ ತರ ಅವ್ರು ವ್ಯಾಪಾರ ಮಾಡ್ತಾ ಇರ್ತಾರೆ. ಅವರು ಬಾಂಗ್ಲಾದೇಶದವರು ಅಥವಾ ಯಾವ ದೇಶದವರು ಅಂದ್ಬಿಟ್ಟು ನಮಗೂ ಮಾಹಿತಿ ಗೊತ್ತಿಲ್ಲ. ನಮಗೂ ಪಂಚಾಯತಿಯಿಂದ ನಮಗೆ ಮಾಹಿತಿ ಬಂದ ಮೇಲೆ ನಾವು ನಮ್ಮ ಸ್ಟೇಷನ್ ನಮ್ಮ ವ್ಯಾಪ್ತಿ ಬರೋಂಥ ಬನ್ನೇಗಟ್ಟ ಸ್ಟೇಷನ್ ಲಿಮಿಟಿಗೆ ನಾವು ಅವ್ರ ಮೇಲೆ ನಾವು ಒಂದು ಕಂಪ್ಲೇಂಟ್ ಸಹ ಮಾಡಿ ಅಲ್ಲಿ ಯಾರು ಅಕ್ರಮವಾಗಿ ನೆಲೆಸಿದ್ದಾರೆ, ಅವ್ರು ಬಾಂಗ್ಲಾದೇಶದರ ಅಥವಾ ಯಾರು ಅಂತೇಳಿ ದಯವಿಟ್ಟು ಅವ್ರನ್ನ ಎನ್ಕ್ವೈರಿ ಮಾಡಿ ಅದನ್ನ ಖಾಲಿ ಮಾ ಅವ್ರನ್ನ ಖಾಲಿ ಮಾಡಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಕೂಡ ಕೂಡ ನಾವು ಕೂಡ ನಮ್ಮ ಅಧ್ಯಕ್ಷರಾದಂಥ ಪಿಳ್ಳಮ್ಮನವರು, ಉಪಾಧ್ಯಕ್ಷರಾದಂಥ ನಮ್ಮ ಶರೀಫರು ಮತ್ತು ನಮ್ಮ ಪಿ ಡಿ ಒ ಅವರು ಅಂತ ಕೃಷ್ಣಪ್ಪನವರು ಸಹ ನಾವು ಸ್ಟೇಷನ್ಗೆ ಹೋಗಿ ನಾವು ಸಹ ಅವರಿಗೆ ಮಾಹಿತಿಯನ್ನೆಲ್ಲ ಕೊಟ್ಟು ನಮ್ಮ ಸ್ಟೇಷನ್ನಿಂದ ಅಲ್ಲಿ ಯಾರು ಅಕ್ರಮ ಹೊಲ್ಸಿದ್ರೆ ಅವ್ರನ್ನೂ ಕೂಡ ಕರೆಸಿ ನೀವು ಯಾವ ಊರಿನವರು, ಬಾಂಗ್ಲಾದೇಶದವ್ರು ಏನು ಅಂತೇಳಿ ಅವರಲ್ಲಿ ಎನ್ಕ್ವೈರಿ ನಡೀತಾ ಇದೆ. ಅವರು ಯಾವುದೇ ಆಗಿರಲಿ ಅಲ್ಲಿ ಡಂಪಿಂಗ್ ನಡೀತೆ ಅಂತೇಳಿ ನಮ್ಮ ವಾರ್ಡ್ ಸಭೆಯಲ್ಲಿ ಏನು ಗ್ರಾಮ ಸಭೆಯಲ್ಲಿ ಈಗ ಅದು ನಮಗೆ ಕಂಪ್ಲೇಂಟ್ ಬಂದಿದೆ. ದಯವಿಟ್ಟು ಅದನ್ನು ತೆರವುಗೊಳಿಸ್ತಾರೆ. ಆಲ್ರೆಡಿ ಅದನ್ನು ಕಾನೂನಾತ್ಮಕವಾಗಿ ಏನು ಅದನ್ನು ತೆರವುಗೊಳಿಸಬೇಕು ಅದನ್ನು ನಮ್ಮ ಪಂಚಾಯಿತಿ ಮುಖಾಂತರ ನಮ್ಮ ಅಧ್ಯಕ್ಷರು ಮತ್ತು ನಾವು ಸದಸ್ಯರುಗಳೆಲ್ಲ ಅದನ್ನು ತೆರವುಗೊಳಿಸೋದಕ್ಕೆ ಏನು ಕಾನೂನು ರೀತಿಯಲ್ಲಿ ಕ್ರಮ ತಗೋಬೇಕೋ ಅದನ್ನೆಲ್ಲ ಕ್ರಮ ತಗೋತಾ ಇದ್ದೀವಿ.
ಸರ್, ಈ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಅಲ್ಲಿ ನಿಮ್ಮ ಮೆಂಬರೇ ಒಬ್ರು ಏನು ಬೈಟನ್ನ ಏನೋ ಉತ್ತರನ ಕೊಡ್ತಾರೆ. ಇದು ಒಂಬತ್ತು ವರ್ಷದಿಂದ ನಾವು ತೊಂದರೆ ಆಗ್ತಿದೆ. ಪಕ್ಕದಲ್ಲಿ ಜಿಲ್ಲಾ ಪಂಚಾಯತಿಯಿಂದ ಮಾಡ್ತಕ್ಕಂಥ ಏನು ನೀರು ಏನು ಟ್ಯಾಂಕರ್ ಇದೆ, ಅಲ್ಲಿಂದನೇ ನಾವು ಪ- ಏನು ಸರಬರಾಜು ಮಾಡ್ತಾ ಇದೀವಿ. ಕೆರೆ ಕೂಡ ಗಲೀಜಾಗ್ತಿದೆ. ನಾವು ಒಂದಷ್ಟು ನಾವು ಪ್ರಶ್ನೆಯನ್ನ ಮಾಡಿದಾಗ ನಮಗೆ ಧಮಕಿ ಅಂತಂದ್ರೆ ಕೆ- ಕರೆಗಳು ಬರ್ತವೆ, ನಮಗೂ ಕೂಡ ಬಲಾಢ್ಯರು ಮಾಡ್ತಾ ಇದ್ದಾರೆ ಅನ್ನೋ ಒಂದು ಬೈಟನ್ನ ಕೂಡ ಮಾತುಗಳನ್ನ ಕೂಡ ಆ, ನಿಮ್ಮ ಮೆಂಬರೇ ಅಲ್ಲಿನ ಬಿಂಗಿಪುರ ಮೆಂಬರೇ ಒಬ್ರು ಹೇಳ್ತಾರೆ ಸರ್.
ಇದ್ರ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿ ನನಗೆ ಗೊತ್ತಿಲ್ಲ. ಯಾವ ಮೆಂಬರ್ ಹೇಳಿದಾರೋ ಅವ್ರನ್ನೇ ನೀವು ಕೇಳಬೇಕಾಗುತ್ತೆ. ಯಾಕೆ ಥರ ಮಾತಾಡಿದ್ರೋ ನಮಗೂ ಗೊತ್ತಿಲ್ಲ. ನಮ್ಮ ಇದ್ರ ಪ್ರಕಾರವಾಗಿ ನಮಗೆ ಗೊತ್ತಿರೋ ಮಾಹಿತಿ ಪ್ರಕಾರವಾಗಿ ಅವ್ರನ್ನ ಆದಷ್ಟು ಕೂಡಲೇ ಅವ್ರನ್ನ ಖಾಲಿ ಮಾಡಿಸ್ಬೇಕು ಅಂತೇಳಿ ಏನು ಸುತ್ತಮುತ್ತ ಅದನ್ನು ನಡೀತಾ ಇದ್ದಾವೆ ಅದು ಸ್ಕ್ರಾಪ್ ಖಾಲಿ ಮಾಡಿಸ್ಬೇಕು. ಅವ್ರು ಯಾವ ಊರನ್ನ ಆಗಿರಲಿ ಜನಕ್ಕೆ ತೊಂದರೆ ಆಗ್ತಾ ಇದೆ, ಅಲ್ಲಿಂದ ನೊಣ ಸೊಳ್ಳೆ ಮತ್ತೆ ಏನು ಆಗ್ತಾ ಇದೆ ಅವ್ರನ್ನ ಖಾಲಿ ಮಾಡಿಸ್ಬೇಕು ಅಂತೇಳಿ ನಮ್ಮ ಪಂಚಾಯತಿಗೆ ದೂರು ಬಂದ ತಕ್ಷಣ ನಾವು ಕಾನೂನಾತ್ಮಕವಾಗಿ ಅವ್ರನ್ನ ಖಾಲಿ ಮಾಡಿಸೋದಕ್ಕೆ ಏನು ಕ್ರಮ ತಗೋಬೇಕು ಅದನ್ನ ಕಂಡು ನಾವು ತಗೋತಾ ಇದ್ದೀವಿ.
Yes sir, thank you. Saibaba ದೇವಸ್ಥಾನದ ಬಗ್ಗೆ ನನಗಿಂತ ಜಾಸ್ತಿ ನಿಮಗೆ ಗೊತ್ತು. ಈಗ ಮೂರು ದಿನ ನಾಲ್ಕು ದಿನದಿಂದ ತಹಶೀಲ್ದಾರ್ ಅವ್ರ ಕಚೇರಿಗೆ ಯಾವ್ಯಾವ ಮೀಡಿಯಾದವ್ರು ಹೋಗಿದ್ರು ನನಗೂ ಗೊತ್ತಿಲ್ಲ, ನನಗೆ ಅಲ್ಲಿಂದ ಮಾಹಿತಿ ಬಂತು. ಈಗ ಅದು ಹೈಕೋರ್ಟಲ್ಲೂ ಸಹ ಕೇಸು ನಮ್ಮ ಪರವಾಗಿ ಆಗಿದೆ. ಪಂಚಾಯತಿನೇ ಕೇಸ್ ನಡೆಸಿರೋದ್ರಿಂದ ಸಿವಿಲ್ ಕೋರ್ಟಲ್ಲೂ ಸಹ ಓ ಎಸ್ ನಮಗೆ ಆಗಿದೆ, ನಮ್ಮ ಪರವಾಗಿ ಆಗಿದೆ. ಹೈಕೋರ್ಟಲ್ಲೂ ನಮ್ಮ ಪರವಾಗಿ ಆಗಿದೆ, ಡಿ ಸಿ ಎಲ್ಲೂ ನಮ್ಮ ಪರವಾಗಿ ಆಗಿದೆ. ಆ ಖಾಸಗಿ ವ್ಯಕ್ತಿ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅವ್ರ ಮನೆಯವ್ರನ್ನೇ ಒಂದು ಟ್ರಸ್ಟ್ ಮಾಡ್ಕೊಂಬಿಟ್ಟು ಅವ್ರ ಗಂಡ ಹೆಂಡತಿ, ಅಪ್ಪ ಅಮ್ಮ ಗಂಡ ಹೆಂಡತಿ, ತಮ್ಮ ತಮ್ಮನ ಹೆಂಡತಿ ಗಂಡ ಹೆಂಡತಿ, ಇವರು ಒಂದು ಟ್ರಸ್ಟ್ ಮಾಡ್ಕೊಂಬಿಟ್ಟು ಅಲ್ಲಿ ಕಾನೂನು ಬಾಹಿರವಾಗಿ ಮಾಡ್ಕೊಳ್ತಾ ಇದ್ದಾರೆ. ಏನೀಗ ಆ, ಇಷ್ಟೊತ್ತು ಗಲಾಟೆ ಮಾಡಿದ್ರ ಮಹಿಳೆಯರು ಆಶ್ರಯ ಕಮಿಟಿ ಜಾಗಕ್ಕೆ, ಅದ್ರ ಪಕ್ಕದಲ್ಲಿರ್ತಕ್ಕಂಥ ಇದು ಸುಮಾರು ಕೋಟಿಗಳು ಬೆಲೆ ಬಾಳ್ತಾ ಇರ್ತಕ್ಕಂಥ ಒಂದು ಜಾಗ ಇದು. ನಾವು ಪಂಚಾಯತಿ ರೆಸಲ್ಯೂಷನ್ ಮಾಡಿ ಲೀಗಲ್ ಒಪಿನಿಯನ್ನು ಅಡ್ವೊಕೇಟಿಂದ ತಗೊಂಡು ನಾವು ಈಗ ತಹಶೀಲ್ದಾರ್ ಅವ್ರ ಕಡತ ಅವ್ರ ಮುಂದೆ ಇದೆ. ಈ ಹಿಂದೆ ಕೋಡ್ ಆಫ್ ಕಂಡಕ್ಟ್ ಇತ್ತು, ಎಲೆಕ್ಷನ್ ಇದ್ದಿದ್ರಿಂದ ಆವಾಗ ಇದ್ದಿದ್ದಂಥ ಲಮಾಣಿ ಸಾರ್ ಅವರು ಬಂದು ಅವ್ರಿಗೆ ವಾರ್ನಿಂಗ್ ಕೊಟ್ಟಿದ್ರು, ಒಂದು ವಾರದಲ್ಲಿ ನೀನು ಟಿಚಾನ ಎತ್ತಬೇಕು ಅಂತ ಹೇಳಿದ್ರು. ಆವಾಗ ಅವರು ಒಂದು ವಾರ ಸಮಯ ತಗೊಂಡು ಹೋದ್ಮೇಲೆ ಅದಾದ್ಮೇಲೆ ಅವರು ಸಸ್ಪೆಂಡ್ ಆದರು, ಮತ್ತೆ ಅವರು ಟ್ರಾನ್ಸ್ಫರ್ ಆಗ್ಬಿಟ್ರು, ಅವ್ರು ಸಾರಿ ಅವರು ನಿವೃತ್ತಿ ಆದರು. ಈಗಿರ್ತಕ್ಕಂಥ ಒಂದು ತಹಶೀಲ್.